ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೆರಡು. ನಾನು ಹಾಗೆ ನನ್ನ ಗೆಳೆಯರು ಮೈಸೂರಿನ ಯಾವುದೋ ಒಂದು ಚಿತ್ರಮಂದಿರದಲ್ಲಿ ಕಾಂತಾರ ಚಿತ್ರವನ್ನು ನೋಡಿದ್ವು. ನೋಡಿದಂತಹ ನಮಗೆ ವಿಚಿತ್ರ, ವಿಸ್ಮಯ, ವಿಭಿನ್ನ ಎಲ್ಲವೂ ಒಟ್ಟಿಗೆ ಆದಂತಹ ಒಂದು ಅನುಭವ. ಅದು ಕರ್ನಾಟಕದ ಗಡಿಯಲ್ಲದೆ ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿ ತಲುಪ್ತು ಅಂತ ಹೇಳಿದ್ರೆ ಅದು ತಪ್ಪಾಗಲ್ಲ. ಯಾಕಂತ ಅಂದರೆ ಕ್ರಿಶ್ಚಿಯಾನಿಟಿನ ತುಂಬಿ ತುಳುಕ್ತಿದ್ದಂತಹ ದೇಶಗಳಲ್ಲಿ ದೈವಕ್ಕೆ ಜನರು ಕೈ ಮುಗಿದು ಚಿತ್ರಗಳನ್ನ ವೀಕ್ಷಿಸಿರೋದಾಗಿರ್ಬೋದು, ಅಥವಾ ದೈವದ ಕ್ಷಣಗಳಲ್ಲಿ ಜನರ ಕಣ್ಣಲ್ಲಿ ನೀರು ಬಂದಿರೋದಾಗಿರ್ಬೋದು. ಈ ಎಲ್ಲ ವಿಷಯಗಳನ್ನ ನೋಡಿದಾಗ ಹೌದು, ಕಾಂತಾರ ತುಂಬ ಜನರ ಮೇಲೆ ಇಂಪ್ಯಾಕ್ಟ್ ಮಾಡಿದೆ ಅಂತ ಹೇಳೋದು ತಪ್ಪಾಗಲ್ಲ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಕಾಂತಾರ ಚಿತ್ರದಿಂದಾಗಿ ಭೂತಕೋಲದ ಕಲಾವಿದರಿಗೆ ಪ್ರತಿ ತಿಂಗಳು ಇಷ್ಟು ಪಿಂಚಣಿ ಅಂತ ಕೊಡೋ ಸ್ಕೀಮ್ನ ಕೂಡ ತರ್ತಾರೆ. ಅದು ಕೂಡ ತುಂಬ ದೊಡ್ಡದಾದಂತಹ ವಿಷಯ. ಈ ಮೂವಿಯಿಂದ ಆದಂತಹ ಒಂದು ದೊಡ್ಡ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಜನರ ಮೇಲೆ ಆದಂತಹ ಇಂಪ್ಯಾಕ್ಟ್ಗಿಂತ ನನ್ನ ಮೇಲೆ ಈ ಚಿತ್ರ ಹೇಗೆ ಇಂಪ್ಯಾಕ್ಟ್ ಮಾಡ್ತು ಅಂತ ಹೇಳೋದಾದರೆ, ಅಲ್ಲಿವರೆಗೂ ದೇವರ ಬಗ್ಗೆ ಅಷ್ಟು ನಂಬಿಕೆ ಇಲ್ಲದೆ ಕೆಲವು ಬಾರಿ ಅಪಹಾಸ್ಯ ಮಾಡಿ ಮಾತಾಡ್ತಿದ್ದಂತಹ ನಮಗೆ ಕೋಸ್ಟಲ್ ಕರ್ನಾಟಕದ ದೇವರ ಬಗ್ಗೆ ನನಗೆ ದೈವದ ಮೇಲೆ ನಂಬಿಕೆ ಬಂತು. ನಾನು ಒಂದ್ಸಲ ಹೋಗಿ ಪಂಜುರ್ಲಿನ ನೋಡಲೇಬೇಕು ಅನ್ನೋ ಆಸೆ ತುಂಬ ಹೆಚ್ಚಾಯಿತು. ಅದರಿಂದ ನನ್ನ ಜರ್ನಿ ತುಂಬ ಸಲ ಕೋಸ್ಟಲ್ ಕರ್ನಾಟಕಗೆ ಹೋಗಿ ಬಂದರೂ ಕೂಡ ಈಡೇರಲಿಲ್ಲ. ಆದರೆ ಈ ಬಾರಿ ತುಂಬ ಅಚಾನಕ್ಕಾಗಿ, ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಲ್ಲಿಗೆ ವಿಸಿಟ್ ಮಾಡ್ತೀನಂತ, ಬಟ್ ಆದರೂ ನಾನು ಅಲ್ಲಿಗೆ ವಿಸಿಟ್ ಮಾಡೋ ಥರ ಆಯಿತು, ಹಾಗೆ ಭೂತಕೋಲನ ನೋಡೋ ಥರ ಆಯಿತು. ಇದ್ರ ಬಗ್ಗೆ ನಾನು ನಿಮಗೆ ಪೂರ್ತಿಯಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಆಗಿ. ನಾನು ಹಾಗೆ ನನ್ನ ಕೆಲವು ಜನ ಸ್ನೇಹಿತರೊಟ್ಟಿಗೆ ನನ್ನ ಪ್ರಯಾಣ ಶುರುವಾಗಿದ್ದೆ ಶಿವಮೊಗ್ಗಗೆ. ಶಿವಮೊಗ್ಗನೇ ಏನಕ್ಕೆ ಚೂಸ್ ಮಾಡಿದ್ವು ಅಂದರೆ, ಈ ಬೇಸಿಗೆ ಕಾಲದಲ್ಲಿ ನಮಗೆ ಕವಲೆದುರ್ಗನ ನೋಡಬೇಕನ್ನೋ ಒಂದು ಆಸೆ ಬಂತು. ಹಾಗೆ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳೋ ಶಿವಮೊಗ್ಗದಲ್ಲಿ ಸ್ವಲ್ಪ ದಿನ ಇದ್ದು ಬರೋಣ ಅನ್ನೋ ಒಂದು ನೆಪ ಹೇಳಿ ನಾವಲ್ಲಿ ಹೊರಟ್ವು. ಹೋಗ್ತಾ ಇರಬೇಕಿದ್ರೆ ಶಿವಮೊಗ್ಗದಿಂದ ನಾವು ತೀರ್ಥಹಳ್ಳಿಗೆ ಬಂದ್ವು. ತೀರ್ಥಹಳ್ಳಿಯಿಂದ ಕವಲೆದುರ್ಗಕ್ಕೆ ಹೋಗೋದಕ್ಕೆ ಯಾವುದೇ ಥರದಾದಂಥ ಬಸ್ ಇರಲಿಲ್ಲ. ಸೊ ಹಾಗಾಗಿ ನಾವು ಅಲ್ಲಿದ್ದಂಥ ಒಂದು ಆಟೋ ತೊಗೊಂಡ್ವು. ಸೊ ಆಟೋದಲ್ಲಿ ಹೋಗಬೇಕಿದ್ರೆ ಅವ್ರಿಗೆ ಹೇಳ್ತಾ ಹೋದ್ವು, ಹೀಗೀಗೆ ನಾವು ಈ ಊರಿಂದ ಬಂದಿದ್ದೀವಿ, ಹೀಗೆ ಶಿವಮೊಗ್ಗನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತ ಬಂದಿದ್ದೀವಿ ಅಂತ ಹೇಳಿದಾಗ ಅವರ ತಲೆಯಲ್ಲಿ ಹಾಗೆ ಬಂದಂಥ ಒಂದು ಮಾತನ್ನ ಅವ್ರು ಹಾಗೆ ಹೇಳಿದ್ರು. ಅಂದರೆ ಭೂತಕೋಲ ಇದೆ ಇವತ್ತು ರಾತ್ರಿ, ನೀವು ಬರ್ತೀರಾ ಅಲ್ಲಿಗೆ ಅಂತ. ಭೂತಕೋಲದ ಬಗ್ಗೆ ಚಿತ್ರ ನೋಡೋದು ಬಿಟ್ಟರೆ ನಮಗೆ ಅದ್ರ ಬಗ್ಗೆ ಬೇರೆ ಯಾವುದೂ ಗೊತ್ತಿಲ್ಲ. ಅಂದರೆ ಇಲ್ಲಿವರೆಗೂ ರಂಗಿತರಂಗ ಹಾಗೆ ಕಾಂತಾರ ಬಿಟ್ಟು ಭೂತಕೋಲದ ಬಗ್ಗೆ ನಾವು ಬೇರೆ ಎಲ್ಲೂ ಅದ್ರ ಬಗ್ಗೆ ಕೇಳಿಲ್ಲ, ನೋಡಿಲ್ಲ, ಅಥವಾ ವಿಧಿ ವಿಧಾನಗಳೇನಂತ ಗೊತ್ತಿಲ್ಲ. ಸುಮ್ಮನೆ ಹೋಗೋದೇನಕ್ಕೆ ಅಂತ ಹೇಳಿ ನಾವು ಸ್ಕಿಪ್ ಮಾಡಿದ್ವು. ಅವತ್ತಿನ ದಿನ ಹೋಗೋಕ್ಕಾಗಲಿಲ್ಲ. ಆದರೆ ನೆಕ್ಸ್ಟ್ ಡೇ ಊಟ ಮಾಡಿ ಬರಬೇಕಿದ್ರೆ ತೀರ್ಥಹಳ್ಳಿಯಲ್ಲಿ ಒಂದು ದೊಡ್ಡ ಪೋಸ್ಟರಲ್ಲಿ ಹಾಕಿದ್ರು ಭೂತಕೋಲ ಇನ್ನೊಂದು ನಡೀತಿದೆ ಅಂತ, ಅದು ಹೊನ್ನಾಸ್ ಗದ್ದೆಯಲ್ಲಿ. ಇದನ್ನೆಲ್ಲ ನೋಡಿದಂಥ ನಮಗೆ ಓಕೆ, ಮೊದಲನೇದು ಹೇಗೋ ಸ್ಕಿಪ್ ಮಾಡಿದ್ದೀವಿ, ಬಟ್ ಸೆಕೆಂಡ್ ಒನ್ನ ಸ್ಕಿಪ್ ಮಾಡೋದಕ್ಕೆ ನಾವು ರೆಡಿ ಇರಲಿಲ್ಲ. ಸರಿ ಆಯಿತು, ಹೊರಟು ಬಿಡೋಣ ಅಂತ ಹೇಳಿ ನಾನು ನನ್ನ ಫ್ರೆಂಡ್ಗಳು ಪ್ಯಾಕ್ ಮಾಡಿ ನಮ್ಮ ಜರ್ನಿ ಶುರುವಾಗಿದ್ದು ಹೊನ್ನಾಸ್ ಗದ್ದೆಗೆ. ಸರಿಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ಸಮಯಕ್ಕೆ ರೀಚ್ ಆದಂತಹ ನಾವು ಅಲ್ಲಿನ ಅಟ್ಮಾಸ್ಫಿಯರ್ ನೋಡೇನೆ ತುಂಬ ಕಳೆದೋದ್ವು. ಯಾಕಂತ ಅಂದರೆ ಆ ಊರಲ್ಲಿ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ. ಅಲ್ಲಿ ಸಿಗ್ತಿದ್ದೆ ಒಂದೇ ನೆಟ್ವರ್ಕ್, ಅದು B S N L. B S N L ಕೂಡ ಒಂದ್ಸಲ ಕನೆಕ್ಷನ್ ಹೋದರೆ ಸುಮಾರು ಹತ್ತರಿಂದ ಹದಿನೈದು ದಿನ ತಗೊಳ್ತಿತ್ತಂತೆ. ಸೊ ಆ ಥರದ ಪ್ರದೇಶದಲ್ಲಿ, ಒಂಥರ ರಿಮೋಟ್ ಏರಿಯಾ ಅಂತ ಕರೆಸ್ಕೊಳ್ಳುವಂಥ ಆ ಪ್ರದೇಶದಲ್ಲಿ ಹದಿನಾರು ದೈವಗಳ ಭೂತಕೋಲ ನಡೀತಾ ಇತ್ತು. ಅಲ್ಲಿ ಹೋದಂಥ ನಮಗೆ ತುಂಬ ವಿಚಿತ್ರವಾದಂಥ ಅನುಭವ, ಅಂದರೆ ಒಂಥರ ಹೊಸ ಥರದ್ದಾದಂಥದ್ದು ಅಂತ ಹೇಳ್ಬೋದು. ಬಟ್ ನಮಗೆ ತುಂಬ ವಿಚಿತ್ರವಾಗಿ ಅನ್ಸೋಕೆ ಶುರುವಾಯಿತು. ಯಾಕಂದರೆ ಅಲ್ಲಿವರೆಗೂ ನಾವು ಯಾವತ್ತೂ ನೋಡಿರಲಿಲ್ಲ ಭೂತಕೋಲ ಅಂದರೆ ಹೇಗೆ ನಡೆಯುತ್ತೆ ಏನಂತ. ನಾವಲ್ಲಿ ಹೊನ್ನಾಸ್ ಗದ್ದೆಗೆ ಹೋದಾಗ ಅಲ್ಲಿಂದ ತುಂಬ ಜನರ ಬಾಯಲ್ಲಿ ಕೇಳ್ಪಟ್ವು, ಮುಂಚೆ ಹನ್ನೆರಡು ದೈವಗಳನ್ನ ಕರೆಸಿದ್ರು, ಈ ಸಲ ಹದಿನಾರು ದೈವಗಳಿರುತ್ತೆ, ಭೂತಕೋಲ ರಾತ್ರಿ ಎಲ್ಲ ನಡೆಯುತ್ತೆ, ದೇವರು ಕುಣಿತಾರೆ, ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ರು. ಆದರೆ ನಮಗೆ ಯಾವತ್ತೂ ನಾವು ನೋಡಿರಲಿಲ್ಲ, ಹಾಗಾಗಿ ನಮಗೂ ಗೊತ್ತಿರಲಿಲ್ಲ ಏನಂತ. ಸೊ ಅಲ್ಲಿಗೆ ಹೋದ್ವು. ಅದಾದಮೇಲೆ ಅಲ್ಲಿ ನೀವು ದೇವಸ್ಥಾನ ಎಲ್ಲ ನೋಡ್ಬೋದು. ಆ ದೇವಸ್ಥಾನದ ಒಳಗೆ ಹೋದಾಗ ಭೂತಕೋಲನ ನಡೆಸ್ತಿದ್ದಂತಹ ಮನೆಯವರು ನಮ್ಮೊಟ್ಟಿಗೆ ಒಂದು ಡೈರೆಕ್ಟ್ ಕಾನ್ವರ್ಸೇಷನ್ ಆಯಿತು. ಸೊ ಅವರು ಎಲ್ಲನೂ ಹೇಳಿದ್ರು ಹೇಗೆ ನಡೆಯುತ್ತೆ ಅಥವಾ ಹೇಗೆ ನಡ್ಸ್ಕೊಂಬಂದಿದ್ದಾರೆ ಅಂತ. ಸೊ ಅಲ್ಲಿ ಇನ್ನೊಂದು ಖುಷಿ ವಿಷಯ ಏನಂತ ಅಂದರೆ, ಎಷ್ಟೇ ಸಾವಿರ ಜನ ಬಂದರೂ ಕೂಡ ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯುತ್ತೆ. ಸೊ ಅಲ್ಲಿ ಹೋದಂಥ ನಮಗೆ ಅಲ್ಲಿ ಹೋಟೆಲ್ಗಳೇ ಇಲ್ದಿದ್ದನ್ನ ನೋಡಿ ಗಾಬರಿ ಆಗಿತ್ತು, ಊಟಕ್ಕೆ ಏನು ಮಾಡೋದಂತ. ಅದಾದಮೇಲೆ ಅವರೇ ಊಟ ಪ್ರೊವೈಡ್ ಮಾಡ್ತಿದ್ದಾರೆ, ಅನ್ನ ಸಂತರ್ಪಣೆ ನಡೀತಿದೆ ಅಂತ ಹೇಳಿ ನಾವು ಅಲ್ಲೇ ಊಟನ ಮಾಡಿ, ಹಾಗೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕೊಟ್ಟು ನಾವು ಭೂತಕೋಲ ಎಲ್ಲಿ ನಡೆಯುತ್ತೆ ಅಲ್ಲಿಗೆ ಬಂದ್ವು. ಅಲ್ಲಿಗೆ ಬಂದು ನೋಡಿದ್ರೆ ಒಂದು ನಿಮಿಷ ಆ ಸದ್ದುಗಳು ಇದೆಲ್ಲ ಕೇಳ್ತಿದ್ರೆ ನಮ್ಮ ಯೋಚನೆ ಕಾಂತಾರ ಹಾಗೆ ರಂಗಿತರಂಗನ ಬಿಟ್ಟು ಬೇರೆ ಕಡೆ ಹೋಗ್ತಾನೆ ಇಲ್ಲ. ಯಾಕಂತ ಅಂದರೆ ಅಲ್ಲಿ ಬರ್ತಿದ್ದಂತಹ ಸದ್ದಾಗಿರ್ಬೋದು ಅಥವಾ ಸ್ಯಾಕ್ಸೋಫೋನ್ ಸದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟು ರಿಲೇಟ್ ಆಗಿತ್ತು. ಅಂದರೆ ಕಾಂತಾರನ ನೋಡಿ ಇವ್ರು ನುಡಿಸ್ತಿದಾರಾ ಅಥವಾ ಇವ್ರನ್ನ ನೋಡಿ ಇಂಪ್ರೆಸ್ ಆಗಿ ಕಾಂತಾರದಿಂದ ಬಂದಿದ್ಯಾ ಅನ್ನೋ ಥರದ್ದು ಒಂದು ಡೌಟ್ ಬರೋಕೆ ಶುರುವಾಯಿತು. ಆಬ್ವಿಯಸ್ಲಿ ನಿಮಗೂ ಗೊತ್ತಿರ್ಬೋದು ಅನ್ಸುತ್ತೆ, ಇದರಿಂದ ಇನ್ಸ್ಪೈರ್ಡ್ ಆಗಿ ಅದು ಕಾಂತಾರ ಅಲ್ಲಿ ಮ್ಯೂಸಿಕ್ ಬಂದಿರೋದು. ಆದರೆ ಒಂದು ನಿಮಿಷ ತುಂಬ ಹೊಸದಾಗಿ ಅನ್ಸೋಕೆ ಶುರುವಾಯಿತು. ಸುಮಾರು ಇಲ್ಲ ಅಂದ್ರೂ ಒಂದು ಸಾವಿರ ಜನರ ಮೇಲೆ ಕುತ್ಕೊಳ್ಳುವಂಥ ಒಂದು ಸೀಟಿಂಗ್ ಅರೇಂಜ್ಮೆಂಟ್ ಇತ್ತು. ಅದಾದಮೇಲೆ ಅಲ್ಲಿ ಒಂದು ಸ್ಟೇಜ್ ಥರದ್ದು ಒಂದು ಕಾನ್ಸೆಪ್ಟು, ಅದ್ರ ಮಧ್ಯದಲ್ಲಿ ದೇವರು ಬರ್ತಾರೆ ಅಂತ, ಅದ್ರ ಜೊತೆಗೆ ಒಂದು ಸೈಡಲ್ಲಿ ವಾದ್ಯವೃಂದ. ಸೊ ಆ ವಾದ್ಯವೃಂದಕ್ಕೆ ತಕ್ಕಂತೆ ದೇವರುಗಳಿಲ್ಲಿ ಬಂದು ಆ ನೃತ್ಯ ಮಾಡಿ ಹಾಗೆ ಅಲ್ಲಿ ನಡೆಸ್ತಿದ್ದಂತಹ ಮನೆಯವರಿಗೆ ಒಂದಷ್ಟು ಮಾತುಗಳನ್ನ ಹೇಳಿ ಹೋಗ್ತಾರೆ ಅನ್ನೋದಷ್ಟು ಕಾನ್ಸೆಪ್ಟು. ಆದರೆ ಇದನ್ನ ಕಣ್ಣಿಂದ ನೋಡಬೇಕಾಗಿತ್ತು, ನಮಗೂ ತುಂಬ ಕಾತರತೆ ಹೆಚ್ಚಾಗಿತ್ತು, ಕಾಯ್ತಾ ಕೂತಿದ್ವು. ಇದಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಈ ಭೂತಕೋಲದ ಬಗ್ಗೆ ಕೇಳ್ತಿರೋರು ಅಥವಾ ಈ ವಿಡಿಯೋ ನೋಡ್ತಿರೋರಿಗೆ ಭೂತಕೋಲ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳೋರಿಗೆ ಸ್ಕ್ರ್ಯಾಚಿಂದ ಸಿಂಪಲ್ ಆಗಿ ಒಂದಷ್ಟು ಹೇಳ್ಬೋದಂತ ಅಂದರೆ, ಇದು ಒಂದು ಟ್ರೆಡಿಷನಲ್ ಆಗಿ ನಡ್ಕೊಂಬಂದಿರುವಂತಹ ಒಂದು ಕಾರ್ಯಕ್ರಮ ಅಥವಾ ಒಂದು ಧಾರ್ಮಿಕ ಪ್ರದರ್ಶನ ಅಂತಲೇ ಹೇಳ್ಬೋದು. ಏನಂದರೆ ಇಲ್ಲಿ ಒಂದಷ್ಟು ಭೂತಗಳು ಅಥವಾ ದೈವಗಳು ಅಂತ ಏನು ಕರಿತೀವಿ, ಅದರ ನಲಿಕೆ ಅಥವಾ ಒಂದಷ್ಟು ಸಮುದಾಯಗಳ ಜೊತೆ ನಡೆಯುವಂತಹ ಒಂದಷ್ಟು ಕಾನ್ವರ್ಸೇಷನ್ಸ್ಗಳು ಅಲ್ಲಿ ನಡೆಯುತ್ತೆ ಆ ಜಾಗದಲ್ಲಿ.
ಅದ್ರ ಜೊತೆಗೆ ಇದು ತುಂಬಾ ನಡೆಯೋದು ತುಳುನಾಡಿನ ಪ್ರದೇಶ. ತುಳುನಾಡು ಅಂತ ಕರೆದ್ರೆ ಎಲ್ಲಿ ಈ ತುಳು ಲ್ಯಾಂಗ್ವೇಜ್ನ ಮಾತಾಡ್ತಾರೆ ಅಲ್ಲಿ ಅಂತ. ಅಂದ್ರೆ ಇದನ್ನ ನಾವು ಪ್ರಾಪರ್ ಆಗಿ ಹೇಳೋದಾದ್ರೆ ಕೋಸ್ಟಲ್ ಕರ್ನಾಟಕ ಅಂತ ನಾವು ಕೂಡ ಹೇಳಬಹುದು. ಇಲ್ಲಿ ಸರಿಸುಮಾರು ಒಂದಷ್ಟು ದೈವಗಳನ್ನ ಇಲ್ಲಿ ಪೂಜಿಸ್ತಾರೆ. ಹಾಗೆ ಆ ದೈವಗಳನ್ನ ಮೈ ಮೇಲೆ ತಂದು ಆ ದೈವಗಳಿಂದ ಮುಂದೆ ಆಗಬಹುದಾದಂತಹ ಹಾಗೆ ಕೆಲವು ಒಳ್ಳೇದಾಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು, ಈ ಥರದ್ದು ಇಷ್ಟು ವಿಷಯಗಳನ್ನ ಕತೆ ರೀತಿಯಲ್ಲಿ ಅವ್ರು ಹೇಳೋಕೆ ಶುರು ಮಾಡ್ತಾರೆ. ಹಾಗೆ ಇಲ್ಲಿ ಕೆಲವು ಗಾಡ್ಗಳು ಅಂತ ಹೇಳೋದಾದ್ರೆ, ಅಂದ್ರೆ ಅಲ್ಲಿ ಬರುವಂಥ ಕೆಲವು ಭೂತ ಅಥವಾ ದೈವಗಳು ಯಾರು ಯಾರು ಅಂತ ಹೇಳೋದಾದ್ರೆ ಬ್ರಹ್ಮೇರು, ಕೋಡಮಣಿತಾಯ, ಕುಂಕಿತಾಯ, ಜುಮಾದಿ, ಸರಳ ಜುಮಾದಿ, ಪಂಚಜುಮಾದಿ, ಲೆಕ್ಕಸಿರಿ, ಜಾರಂದಯ್ಯ, ಉರುಂದಯ್ಯ, ಹೊಸದೇವಯ್ಯ. ಇದು ಕೆಲವು ದೇವರುಗಳಾದ್ರೆ ತುಂಬ ಪಾಪ್ಯುಲರ್ ಆಗಿ ನಾವು ಕೇಳ್ಪಟ್ಟಿರೋದು ಅಂದ್ರೆ ಪಂಜುರ್ಲಿ, ಕುಪ್ಪೆ ಪಂಜುರ್ಲಿ, ರಕ್ತ ಪಂಜುರ್ಲಿ, ಹಾಗೆ ಗುಳಿಗ. ನಾವು ಚಿತ್ರದಿಂದ ಆಗಿರ್ಬೋದು, ಹಾಗೆ ಜನರ ಸಮುದಾಯದಿಂದ ಅಥವಾ ಅಲ್ಲಿ ಬಂದಂತಹ ಜನರಿಂದ ಆಗಿರ್ಬೋದು, ಅಥವಾ ಅಲ್ಲಿ ಹೋದಾಗ ತುಂಬ ಪಾಪ್ಯುಲರ್ ಆಗಿ ಕೇಳಿಬರೋ ನೇಮ್ಗಳಿಷ್ಟ ಆಗಿದೆ. ಇದ್ರ ಜೊತೆಗೆ ಕೊರಗಜ್ಜ, ಚಾಮುಂಡಿ, ಕತಿರಿ, ಕುಲ್ಲಟ್ಟಿ, ಶಿರಾಡಿ ಈ ಥರದ್ದು ಇನ್ನೂ ಒಂದಷ್ಟು ದೇವರುಗಳು ಕೂಡ ಅಲ್ಲಿ ಪಾಪ್ಯುಲರ್ ಆಗಿದೆ. ಹಾಗೆ ಇದರಲ್ಲಿ ಇನ್ನೊಂದು ವಿಷಯ ಏನಂತ ಅಂದ್ರೆ, ಈ ದೇವರುಗಳು ಯಾರಲ್ಲಿ ನೆಲೆಸಿರ್ತಾರೆ ಅಂತ ನಾವು ಹೇಳೋದಾದ್ರೆ, ಅಂದ್ರೆ ಪ್ರಾಣಿಗಳಲ್ಲಿ ಹೇಳೋದಾದ್ರೆ ಪಂಜುರ್ಲಿ ಅಥವಾ ಹುಲಿ ಅಂತ ಕರೀತಾರೆ. ಅಂದ್ರೆ ಈ ಹಂದಿ ಅಲ್ಲಿ ಬಂದು ಪಂಜುರ್ಲಿ, ಹಾಗೆ ಹುಲಿಯಲ್ಲಿ ಬಂದು ಈ ಪಿಲಿಚಂಡಿ ದೈವ ನೆಲೆಸಿರತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಿದ್ರೆ ನಿಮಗ್ ಒಂದು ಡೌಟ್ ಬಂದಿರ್ಬೋದು ಅನ್ಸುತ್ತೆ, ಕೋಲಾನ ಯಾರು ನಡೆಸ್ತಾರೆ ಅಥವಾ ನಮ್ ನಾವುಗಳು ನಡೆಸ್ಬೋದು ಹೊಸದಾಗಿ ಶುರು ಮಾಡಿ. ಯಾಕಂತ ಅಂದ್ರೆ ನಮ್ಮ ಪ್ರದೇಶದಲ್ಲಿ ನಾವು ಈ ಥರದ್ದು ಆಚರಣೆಗಳೆಲ್ಲ ತುಂಬಾ ಕಮ್ಮಿ, ಈ ಥರದ್ದು ನಡೆಸ್ಬೋದಾ ಅನ್ನೋ ಡೌಟ್ ಇದ್ರೆ ಇದನ್ನ ನಡೆಸೋದು ಆ ದೈವದ ಕುಟುಂಬಗಳು ಅಂತಾನೆ ಹೇಳಿರ್ತಾರೆ. ಏನಂದ್ರೆ ನಮ್ಮ ಮನೆ ದೇವ್ರು ಅಂತ ಒಂದು ಕಾನ್ಸೆಪ್ಟ್ ಇದೆ ಈ ಕಡೆ ಎಲ್ಲ, ಅದೇ ತರ ಅಲ್ಲೂ ಕೂಡ ಅವರ ಮನೆ ದೇವರು ಈ ಥರದ ಒಂದು ದೈವಗಳಾಗಿರುತ್ತೆ. ಆ ಥರದ ಮನೆತನಗಳೆಲ್ಲ ಸೇರಿ ಹಾಗೆ ಊರಲ್ಲಿ ಅವರು ಚಂದ ಎತ್ತಿ, ಅಂದ್ರೆ ಚಂದ ಅಂದ್ರೆ ತಿಂಗಳಿಗೆ ಇಷ್ಟು ಅಥವಾ ಅವ್ರ ಮನೆ ಕಡೆಯಿಂದ ಎಷ್ಟು ಕೊಡೋಕ್ಕಾಗತ್ತೆ ಅಷ್ಟನ್ನ ಕಲೆಕ್ಟ್ ಮಾಡಿ ಅದ್ರಲ್ಲಿ ಬಂದಿದ್ದ ದುಡ್ಡಲ್ಲಿ ಈ ಥರದ್ದೆಲ್ಲಾನು ಪ್ರಿಪೇರ್ ಮಾಡಿರ್ತಾರೆ. ಅಂದ್ರೆ ಅನ್ನ ಸಂತರ್ಪಣೆ ಆಗಿರ್ಬೋದು, ಅಥವಾ ಅಲ್ಲಿ ಕೂರೋ ಜನರಿಗೆ ಫೆಸಿಲಿಟಿ ಆಗಿರ್ಬೋದು, ಅಥವಾ ಶಾಮಿಯಾನ ಚೇರ್ಗಳಾಗಿರ್ಬೋದು, ಇದೆಲ್ಲದಕ್ಕೂ ಅವ್ರು ಅದರಿಂದನೇ ಇನ್ವೆಸ್ಟ್ ಮಾಡ್ತಾರೆ. ಹಾಗೆ ಈ ಭೂತಕೋಲದಲ್ಲಿ ನಾಲ್ಕು ಥರದಾದಂತಹ ಒಂದು ಆಚರಣೆಗಳಿದೆ. ಅಂದರೆ ಟೈಪ್ಸ್ ಆಫ್ ಪೂಜೆ ಅಂತಲೇ ನಾವು ಹೇಳ್ಬೋದು. ಮೊದಲನೇದು ಕೋಲ, ಎರಡನೇದು ಬಂಡಿ, ಮೂರನೇದು ನೇಮ, ಹಾಗೆ ನಾಲ್ಕನೇದು ಬಂದು ಹಗಲು ತಂಬಿಲ ಅಂತ. ಕೋಲ ಅಂದರೆ ಇದನ್ನ ಡೆಮಿಗಾಡ್ ಅಥವಾ ದೈವ ಮಾನವ ಬಂದು ಊರುಗಳಲ್ಲಿ ನರ್ತಿಸಿ